ಮಹಾಲಕ್ಷ್ಮೀ ಲೇಔಟ್ ವಿಧಾನಸಭಾ ಕ್ಷೇತ್ರದ ಶಂಕರಮಠ ವಾರ್ಡ್ನಲ್ಲಿರುವ ಶ್ರೀ ಸ್ವಾಮಿ ವಿವೇಕಾನಂದ ಗ್ರೌಂಡ್ನಲ್ಲಿ ಇಂದು ಕರ್ನಾಟಕ ಟೆಲಿವಿಷನ್ ಅಸೋಸಿಯೇಷನ್ ಹಾಗೂ ಶ್ರೀ ಸಂಜೀವಿನಿ ಫೌಂಡೇಶನ್ ವತಿಯಿಂದ ಕಿರುತೆರೆ ಸಂಕ್ರಾಂತಿ ಎಂಬ ಗ್ರಾಮೀಣ ಸೊಗಡಿನ ಹಬ್ಬವನ್ನು ಹಮ್ಮಿಕೊಳ್ಳಲಾಗಿತ್ತು. ಕಿರುತೆರೆ ಹೆಸರಾಂತ ನಟ ನಟಿಯರು, ತಂತ್ರಜ್ಞರು ಪಾಲ್ಗೊಂಡು ಗ್ರಾಮೀಣ ಕ್ರೀಡೆಗಳಲ್ಲಿ ಖುಷಿಯಿಂದ ಆಟವಾಡಿ ಸಂತಸಪಟ್ಟರು. ಇನ್ನು ಈ ಕಾರ್ಯಕ್ರಮದಲ್ಲಿ ಗ್ರಾಮೀಣ ಸೊಗಡಿನ ಕರಕುಶಲ ವಸ್ತುಗಳನ್ನು ಒಳಗೊಂಡ ಮತ್ತು ಆರ್ಗ್ಯಾನಿಕ್ ಫುಡ್ ಅನ್ನು ಒಳಗೊಂಡ 50 ಅಂಗಡಿಗಳ ಮಳಿಗೆಗಳನ್ನು ತೆರೆಯಲಾಗಿತ್ತು. ಇನ್ನು ಈ ಕಾರ್ಯಕ್ರಮದಲ್ಲಿ ಹಲವು ವೈವಿಧ್ಯಮಯ ಸಾಂಸ್ಕೃತಿಕ ಕಾರ್ಯಕ್ರಮಗಳು ನಟ ನಟಿಯರಿಂದ ನಡೆದವು. ಇನ್ನು ಗ್ರಾಮೀಣ ಕ್ರೀಡೆಗಳು ಕೂಡ ಇದೇ ಸಂದರ್ಭದಲ್ಲಿ ಜರುಗಿದವು. ತದನಂತರ ಬಹುಮಾನವನ್ನ ನೀಡಲಾಯಿತು. ಕಾರ್ಯಕ್ರಮಕ್ಕೆ ಸ್ಥಳೀಯ ಶಾಸಕರು ಹಾಗೂ ಮಾಜಿ ಸಚಿವರಾದ ಕೆ ಗೋಪಾಲಯ್ಯವರವರು ಹಾಗೂ ಬಿಜೆಪಿ ಮುಖಂಡರಾದ ಎನ್ ಜಯರಾಮ್, ಸಂಜೀವಿನಿ ಫೌಂಡೇಶನ್ ಅಧ್ಯಕ್ಷರಾದ ಪುಷ್ಪ ಹಾಗೂ ಕರ್ನಾಟಕ ಟೆಲಿವಿಷನ್ ಅಸೋಸಿಯೇಷನ್ ಅಧ್ಯಕ್ಷರಾದ ರವಿ ಗರ್ಣಿ ಅವರು ಪಾಲ್ಗೊಂಡು ಕಾರ್ಯಕ್ರಮವನ್ನು ಉದ್ಘಾಟಿಸಿದರು. ನಂತರ ಕಾರ್ಯಕ್ರಮ ಕುರಿತು ಮಾತನಾಡಿದ ಶಾಸಕ ಕೆ ಗೋಪಾಲಯ್ಯ ಅವರು, ಗ್ರಾಮೀಣ ಸೊಗಡಿನ ಹಬ್ಬವನ್ನ ಇಷ್ಟೊಂದು ಸಂಭ್ರಮ ಸಡಗರದಿಂದ ನಮ್ಮ ಮಹಾಲಕ್ಷ್ಮಿ ಲೇಔಟ್ ಕ್ಷೇತ್ರದಲ್ಲಿ ತಾವೆಲ್ಲ ಬಂದು ಆಚರಣೆ ಮಾಡುತ್ತಿರುವುದು ನಮಗೆಲ್ಲ ಹರ್ಷ ತಂದಿದೆ. ನಾಡಿನ ಸಮಸ್ತ ಜನರು ನಿಮ್ಮ ಅಭಿನಯ ನೋಡಿ ಖುಷಿ ಪಟ್ಟಿರುತ್ತಾರೆ. ಮುಂದಿನ ದಿನಗಳಲ್ಲಿ ನಿಮ್ಮೆಲ್ಲರಿಗೂ ದೇವರು ಒಳ್ಳೆಯದು ಮಾಡಲಿ. ಎಲ್ಲರಿಗೂ ಮಕರ ಸಂಕ್ರಾಂತಿಯ ಹಾರ್ದಿಕ ಶುಭಾಶಯಗಳ ಮತ್ತೊಮ್ಮೆ ಎಂದು ಹೇಳಿ ಕಾರ್ಯಕ್ರಮಕ್ಕೆ ಚಾಲನೆ ನೀಡಿದರು.
ಎಲ್ರಿಗೂ ದೊಡ್ಡ ಹಬ್ಬ ಸಂಕ್ರಾಂತಿ ಹಬ್ಬ ಅಂತ ಸಂಕ್ರಾಂತಿ, ಯುಗಾದಿ, ಗೌರಿ ಗಣೇಶ ಇವೆಲ್ಲ ದೊಡ್ಡ ಹಬ್ಬಗಳು. ಇದು ಗ್ರಾಮೀಣ ಪ್ರದೇಶದ ಇನ್ನೊಂದಷ್ಟು ಅಂಗಡಿ ಹಾಕ್ಬೋದಾಯ್ತು. ಯಾವ್ದ ಅಂಗಡಿ? ರಾಗಿ, ಬೇಳೆ, ಕಡಲೆಕಾಳು ದಿನನಿತ್ಯ ಉಪಯೋಗಿಸ್ತಕ್ಕಂಥ ಸ್ಟಾಲ್ಗಳು ಬರಬೇಕು. ಮುಂದಿನ ವರ್ಷ ನೀವು ಇಲ್ಲಾದ್ರೂ ಮಾಡಿ, ಇನ್ನೊಂದು ಕಡೆ ಆದ್ರೂ ಮಾಡಿ, ಮಾಡಿದಂಥ ಸಂದರ್ಭದಲ್ಲಿ ನಾವು ಗ್ರಾಮೀಣ ಪ್ರದೇಶದಿಂದ ಏನೇ ಬೆಳಿತೇವೆ ಅವೆಲ್ಲ ಇಲ್ಲಿ ಸೇಲ್ ಆಗ್ಬೇಕು. ಇದಾದ್ರೆ ಒಂದು ಹತ್ತಾರು ಅಂಗಡಿ ಆಗ ಇಲ್ಲಿ ಬರ್ತಕ್ಕಂಥವ್ರು ಜನನೂ ಜಾಸ್ತಿ ಆಯ್ತಾರೆ, ನಿಮ್ಮ ಕಾರ್ಯಕ್ರಮವನ್ನ ನೋಡ್ತಾರೆ, ಸವಿತಾರೆ. ಇವತ್ತಿನ ಕಾರ್ಯಕ್ರಮದಲ್ಲಿ ರವಿ ಗಣಿ ಸಾರು ಇದ್ದಾರೆ, ನನ್ನ ಸ್ನೇಹಿತರಾದ ಗಣೇಶ್ ಸಾಬ ಅವರು, ಅರವಿಂದ್ ಸರ್ ಅವರು, ರಾಜೇಶ್ ಅವರು, ಅಲ್ಕಾನಂದ ಸರ್ ಅವರು, ನಮ್ಮ ಡಿಂಗ್ರಿ ನಾಗರಾಜ್ ಅವರು, ಶ್ರೀದೇವಿ ಅವರು, ಪದ್ಮಾವಸಂತಿ ಮೇಡಮ್ ಅವರು, ಸಂಜಿತ್ ತಗೂರ್ ಅವರು, ಶ್ರೀ ಕೈ ಗೀತಾ ಅವರು, ಇನ್ನು ಅನೇಕ ನನ್ನ ಸಹೋದರಿಯರು, ನಮ್ಮ ಈ ಭಾಗದಲ್ಲಿರ್ತಕ್ಕಂಥ ನಮ್ಮ ಮುಖಂಡರುಗಳು ಈ ಕಾರ್ಯಕ್ರಮದಲ್ಲಿ ತಾವೆಲ್ಲರೂ ಭಾಗವಹಿಸಿದ್ರ. ಈ ರೀತಿಯ ಕಾರ್ಯಕ್ರಮಗಳು ನಾನು ಹೇಳಿದೆ, 6 ಗಂಟೆ 7 ಗಂಟೆಗೆಲ್ಲ ಜನ ಎಲ್ಲಿವರೆಗೂ ನಿಮ್ಗೆ 8-9 ಗಂಟೆ 8-9 ಗಂಟೆವರೆಗೂ ಇದಿರ್ಬೇಕು, ಸ್ಟಾಲ್ಗಳು ಇರಬೇಕು, ತಾವುಗಳು ಇರಬೇಕು. ಏನಾದ್ರೂ ಒಂದು ಕಾರ್ಯಕ್ರಮ, ಒಂದು ಮನರಂಜನೆ ಅಂತಕ್ಕಂಥದ್ದನ್ನ ನಡೀತಾ ಇದ್ರೆ ಜನ ಬರ್ತಾರೆ, ಇಲ್ಲಿ ಸವಿತಾರೆ, ಇಲ್ಲಿರ್ತಕ್ಕಂಥ ಏನಾದ್ರೂ ವಸ್ತುಗಳು ಬೇಕಾದ್ರೆ ಕೊಂಡ್ಕೊಂತಾರೆ. ಇದೊಂದು ಒಳ್ಳೆಯ ಕಾರ್ಯಕ್ರಮ.
ಎಲ್ಲ ನಟ ನಟಿಯರು ಬಂದು ಫೋನ್ ಮಾಡ್ತಾರೆ, ನಾವು ಕೂಡ ಬಂದ್ವಿ. ನಮ್ಮ ಶಾಸಕರು ಗೋಪಾಲ್ ಅವರು ಈಗಾಗಲೇ ಬಂದು ಹೋದ್ರಂತೆ, ನಾವು ಬಂದು ತಡವಾಯ್ತು ಸ್ವಲ್ಪ. ಮುಂದಿನ ದಿನಗಳಲ್ಲಿ ಈ ಹಬ್ಬವನ್ನು ಇನ್ನೂ ಹೆಚ್ಚಿಗೆ ಮಾಡಿ ಜನರಲ್ಲಿ ಒಂದು ಮೂಡಿಸ್ಬೇಕಾಗ್ತದೆ. ನೀವು ಮಾತಾಡಿದ್ರೆ, ನಟ ನಟಿಯರು ಮಾತಾಡಿದ್ರೆ ಜನ ಕೇಳ್ತಾರೆ, ರಾಜಕಾರಣಿಗಳು ಮಾತಾಡಿದ್ರೆ ಜನ ಕೇಳ್ತಾರೆ, ನಟ ನಟರು ಮಾಡಿದ್ರೆ ಅವ್ರು ಏನೋ ಅಭಿಮಾನಿಗಳು ಇರ್ತಾರೆ, ಜೊತೆಲಿ ವಿಶ್ವಾಸ ಇರುತ್ತೆ, ನೂರಾರು ಜನ ಬಂದು ಬರ್ತಾರೆ. ಆ ಸಂಭ್ರಮ ಬಳಸ್ಕೊಂಡು ಜನ ಹೊರಗಡೆ ಏನ್ ಕೆಲಸ ಮಾಡ್ತಾರೋ, ಮನೆ ಕೆಲಸ ಮಾಡಿದ್ರೆ ತನ್ನ ಆರೋಗ್ಯನ ಸುಧಾರಿಸ್ಬೋದು. ಅಂತದನ್ನ ತಾವು ಮಾಡಿ ಅಂತ ಹೇಳಿ ನಾನು ವಿನಂತಿ ಮಾಡ್ಕೊಂಡು ಮಾಡಿದಾಗ ಏನಾಗ್ತದೆ, ಜನ ಕೇಳಿದ್ರೆ ಹೌದಲ್ವಾ ಅನ್ಸುತ್ತೆ.
On your marks.
ಅದನ್ನ ಬೇರೆ ಯಾರು ಹೇಳೋಕೆ ಸಮಸ್ಯೆ ಆಗ್ತದೆ. ದಯಮಾಡಿ ನಟ ನಟಿಯರೆಲ್ಲ ಸೇರಿ ಒಂದು ಒಳ್ಳೆ ಕೆಲಸ ಮಾಡಿ, ನಾವು ಕೂಡ ಸದಾ ಇರ್ತೇವೆ. ಮಕರ ಸಂಕ್ರಾಂತಿ ಹಬ್ಬದ ಶುಭಾಶಯವನ್ನು ಕೋರ್ತಾ ಮತ್ತೊಮ್ಮೆ ಎಲ್ಲರಿಗೂ ಒಳ್ಳೇದಾಗಲಿ ಅಂತ ಕೇಳ್ಕೊಳ್ತೇನೆ. ನಮಸ್ಕಾರ.
ಮೂರೇ ಜನ ಇರೋದು, ಇನ್ನ ಒಂದ್ ತಂಡ ಇಲ್ಲ.
ಜಯರಾಮಣ್ಣ ಅವರು ನಮ್ಮ ಜೊತೆ ಇದ್ದಾರೆ.
ರಾಧಿಕಮ್ಮ, ಸುನೇತ್ರ ಓದಿ ಹೆಸರು ಕೂಗಿ.
ಯಾಕೆಂದರೆ ಅವರು ಇವತ್ತು ನಾವು ಕರೆಯೋದೇ ನಮ್ಮ ನಗರಸಭಾ ಸದಸ್ಯರು ಅಂತಾನೆ.
Lokesh MP, Shivakumar
ನಮ್ಮ ಭಾವಿ ನಗರಸಭಾ
ಹಾ, ಇದಾರೆ.
Vangasettu, Vinayaka Raghugowda, Shivakumar Prashast, Rajesh Anjanappa, Rajesh Kashyap.
ಸದಸ್ಯರು ನಮ್ಮ ಜೊತೆ ಇದ್ದಾರೆ. ಅಣ್ಣ, ಈ ಕಾರ್ಯಕ್ರಮದ ಬಗ್ಗೆ ಕುರಿತು ಮಾತಾಡಬೇಕು ಅಂತ ಕೇಳ್ಕೊತೀನಿ. ಇವತ್ತು ಕಿರುತೆರೆ ಇತಿಹಾಸದಲ್ಲಿ ಒಂದು ಅದ್ಭುತವಾದಂಥ ಕಾರ್ಯಕ್ರಮ ಮಾಡೋದಕ್ಕೆ ಇಲ್ಲಿ ಅವಕಾಶ ಮಾಡಿದಂತಹ ಜಯರಾಮಣ್ಣವರು ಇಲ್ಲಿ ನಮ್ಮ
ನಮಸ್ಕಾರ ಎಲ್ಲರಿಗೂ ಸಂಕ್ರಾಂತಿ ಹಬ್ಬದ ಹಾರ್ದಿಕ ಶುಭಾಶಯಗಳು.
ಗೆದ್ದವರಿಗೆ ಶುಭಾಶಯಗಳು.
ಸೊ ಈ ಸಂಕ್ರಾಂತಿ ಹಬ್ಬದ ಪ್ರಯುಕ್ತ ಕಿರುತೆರೆ ಸಂಕ್ರಾಂತಿ, ಕಿರುತೆರೆಯವರೆಲ್ಲ ಸೇರ್ಕೊಂಡು ಅವರ ಒಂದು ಸಂಭ್ರಮನ ಆಚರಣೆ ಮಾಡ್ತಾ ಇದ್ದಾರೆ.
ಪುರುಷರ ಫೈನಲ್ಸ್ ಮೂರು ಕಾಲಿನ ಓಟ ದಯವಿಟ್ಟು ಕಳಿಸಿ.
ಈ ಒಂದು ಆಚರಣೆ ಸಂದರ್ಭದಲ್ಲಿ ಈ ಒಂದು ಈವೆಂಟ್ ನ ಆರ್ಗನೈಸ್ ಮಾಡ್ತಕ್ಕಂಥ ಒಂದು ಜವಾಬ್ದಾರಿಯನ್ನ ನಮ್ಮ ಶ್ರೀ ಸಂಜೀವಿನಿ ಫೌಂಡೇಶನ್ಗೆ ಕೊಟ್ಟಿದ್ದಾರೆ. ಸೊ ಇದನ್ನ ಅಚ್ಚುಕಟ್ಟಾಗಿ ನಾವು ನಿಭಾಯಿಸಿದೀವಿ ಅಂತ ನಂಬಿದೀವಿ, ಯಾಕಂದ್ರೆ ಎಲ್ಲರಿಂದ ಪ್ರಶಂಸೆ ಕೂಡ ಬರ್ತಾ ಇದೆ. ಸೊ ಬಹಳ ಚೆನ್ನಾಗಿ ಕಾರ್ಯಕ್ರಮ ಬೆಳಗ್ಗೆಯಿಂದನೂ ಮೂಡ್ ಬರ್ತಾ ಇದೆ, ಇನ್ನು ಸಂಜೆವರೆಗೂ ಈ ಕಾರ್ಯಕ್ರಮ ಹೀಗೆ ನಡೆಯುತ್ತೆ. ಸೊ ಬಹಳ ಸಂತೋಷದಿಂದ ನಾವು ಹೇಳೋದಕ್ಕೆ ಇಷ್ಟಪಡ್ತಾ ಇದೀವಿ, ನಮ್ಮ ಶ್ರೀ ಸಂಜೀವಿನಿ ಫೌಂಡೇಶನ್ ನ ತಂಡದ ಎಲ್ಲ ಮೆಂಬರ್ಸ್ ಕೂಡ ಇದಕ್ಕೆ ಹಗಲು ರಾತ್ರಿ ಶ್ರಮಿಸಿದ್ದಾರೆ.
ಫೈನಲ್ಸ್ ಆಡಿದಂತ ಹೆಣ್ಣು ಮಕ್ಕಳು ದಯವಿಟ್ಟು ಇಲ್ಲಿ ಬಂದು ತೀರ್ಪುಗಾರರಾಗಿ ಬರ್ಬೇಕು. ಫೈನಲ್ಸ್ ಆಡಿದಂತ ಹೆಣ್ಮಕ್ಳು ಇಲ್ಲಿ ಪುರುಷರ.
ಅವರೆಲ್ಲರಿಗೂ ಕೂಡ ಧನ್ಯವಾದಗಳು.